ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನ್ಯೂಸ್ಗಳನ್ನ ಅದು ನೋಡಿರಬಹುದಾ ಅಥವಾ ನೋಡಿರ್ಕಿಲ್ಲ ಇದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ರಿ, ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ. ನಿನ್ನೆ ಏನಾತಂತಂದ್ರೆ ಇರಾನ್ದವ್ರ ಇಸ್ರೇಲ್ ಮ್ಯಾಗ ಬಾಂಬನ್ನ ಒಗದ್ ಬಿಟ್ರ. ಅದ ಕಾರಣ ವೀಕ್ಷಕರೇ, ಇಸ್ರೇಲ್ನಾಗ ಸ್ವಲ್ಪ ಹಾನಿ ಆಗೈತಿ. ಈಗ ಇಸ್ರೇಲ್ದವ್ರು ಇರಾನ್ ಮ್ಯಾಗ ಬಾಂಬ್ ಒಗಿತಾರ ಅಂತ ಅನ್ನತಾರ. ಅಂತಂದ್ರೆ ಇಸ್ರೇಲ್ ಮತ್ತು ಇರಾನದ ನಡಕ ಈಗ ವಾರ ಸ್ಟಾರ್ಟ್ ಆಗೈತಿ ನೋಡ್ರಿ. ಅದ ಕಾರಣ ಇವತ್ತು ನಮ್ದು ಇಂಡಿಯನ್ ಸ್ಟಾಕ್ ಮಾರ್ಕೆಟಿಗೆ ಏನು ಪೆಟ್ಟು ಬೀಳ್ತೈತೆ ಅಂತ ನಾವು ತಿಳ್ಕೊಳ್ಳೋನು. ನೋಡ್ಬೋದು ವೀಕ್ಷಕರೇ, ಮೇನ್ ಏನು ಪೆಟ್ಟು ಬೀಳ್ತೈತೆ ಅಂತಂದ್ರೆ ಕ್ರೂಡ್ ಆಯಿಲ್ ಪ್ರೈಸ್ ಹೆಚ್ಚಾಗ್ತೈತಿ. ಯಾಕಂದ್ರೆ ಮಿಡಲ್ ಈಸ್ಟ್ ಕಂಟ್ರಿನಾಗ ಏನೋ ಯುದ್ಧಗಳು ಸ್ಟಾರ್ಟ್ ಆದ್ರೆ ಪೆಟ್ರೋಲ್ ಅದು ಡೀಸೆಲ್ ಅದು ಅಲ್ಲಿಂದನೇ ಬರ್ತೈತಿ. ಅದ ಕಾರಣ ವೀಕ್ಷಕರೇ, ಕ್ರೂಡ್ ಆಯಿಲ್ ಪ್ರೈಸ್ ಹೆಚ್ಚಾಗ್ತೈತಿ. ನೋಡಬಹುದು ವೀಕ್ಷಕರೇ, ಇವತ್ತು crude oil one point six zero percentage ಏರೈತ್ರಿ. Crude oil price ಹೆಚ್ಚಾಗೋದ್ರಿಂದ ಏನಾಗ್ತೈತೆ ಅಂದ್ರೆ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ತುಟ್ಟಿ ಆಗ್ತೈತಿ. ಯಾಕಂದ್ರೆ ಪೆಟ್ರೋಲ್ ಡೀಸೆಲ್ ಪ್ರೈಸ್ ಹೆಚ್ಚಾಗೋದ್ರಿಂದ ಎಲ್ಲ ತುಟ್ಟಿ ಆಗ್ತೈತಿ. ಟ್ರಾನ್ಸ್ಪೋರ್ಟೇಷನ್ ತುಟ್ಟಿ ಆದ್ರೆ ಅಫ್ಕೋರ್ಸ್ ಎಲ್ಲ ಪ್ರೈಸ್ಗಳು ಹೆಚ್ಚಾಗ್ಬಿಡ್ತಾವೆ ಎಲ್ಲ ವಸ್ತುಗಳದ. ವೀಕ್ಷಕರೇ ನೋಡ್ರಿ, ನಿನ್ನೆ ಯುದ್ಧ ಸ್ಟಾರ್ಟ್ ಆಗೈತಿ ಅಂತ ಗುರ್ತಾಗಿದ್ರಿಂದ ಯು ಎಸ್ ಮಾರ್ಕೆಟ್ ನೋಡ್ಬೋದಾ. ನಿನ್ನೆ ಓಪನ್ ಇತ್ತು U S market. U S market open ಇದ್ದಾಗನೇ ಯುದ್ಧ ಸ್ಟಾರ್ಟ್ ಆತ್ರಿ. ನೋಡ್ಬೋದಾ, ನಿನ್ನೆ ನ್ಯಾಸ್ಡ್ಯಾಕ್ U S the index one point five three percentage ಬಿತ್ತ. ಮತ್ತು S and P five hundred ನೋಡ್ಬೋದಾ zero point nine three percentage ಬಿತ್ತ. ಮತ್ತು ಡೌ ಜೋನ್ಸ್ ಫ್ಯೂಚರ್ ನೋಡ್ಬೋದಾ zero point four five percentage ಬಿತ್ತ. ವೀಕ್ಷಕರೇ ನೋಡ್ರಿ, ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ಯಾವಾಗೂ ಯಾವುದು ಕಂಟ್ರಿನ ಯುದ್ಧ ನಡೀತಂತಂದ್ರೆ stock market ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ನೋಡ್ರಿ ವೀಕ್ಷಕರೇ, ಈಗ ಏನಾಗ್ತೈತೆ ಅಂದ್ರೆ ಯುದ್ಧ ನಡೆದಿದ್ರಿಂದ ಕ್ರೂಡ್ ಆಯಿಲ್ ಪ್ರೈಸ್ ಹೆಚ್ಚಾತ ಮತ್ತು ಗೋಲ್ಡ್ ಪ್ರೈಸನ್ನು ಹೆಚ್ಚಾಗ್ತೈತೆ ಅನ್ನತ್ತಾರ. ವೀಕ್ಷಕರೇ, ಎರಡು ಪ್ರೈಸ್ ಹೆಚ್ಚಾತಂದ್ರೆ ಎಲ್ಲ ವಸ್ತುಗಳ ಪ್ರೈಸ್ ಹೆಚ್ಚಾಗ್ತೈತಿ, ಕಂಪ್ನಿಗಳದ್ದು ಮಾರ್ಜಿನ್ ಕಡಿಮೆ ಆಗ್ತೈತಿ. ಮತ್ತು ವೀಕ್ಷಕರೇ, ನಾವು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಇರಾನ್ ಮತ್ತು ಇಸ್ರೇಲ್ ನಡಕ ನಡೆದೈತಿ ಯುದ್ಧ. ಇರಾನ್ ಮತ್ತು ಇಸ್ರೇಲ್ ನಡಕ ನಡೆದಿದ್ರಿಂದ ನಾವೇನು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಅನಾನ ನಾವು ಈಗೇನ್ರೆ stock market ಶಾರ್ಟ್ ಟರ್ಮ್ನಾಗ ಬಿದ್ರೇ ಇದೊಂದು ಬಾಯಿಂಗ್ ಅಪಾರ್ಚುನಿಟಿ ಆಗಿ ತೊಗೊಳ್ಳೋನು. ಚಲೋ ಚಲೋ ಸ್ಟಾಕ್ಗಳು ಈಗ ಸ್ವಸ್ಥನಾಗ ಸಿಗ್ತಾವ್ರಿ. ಹಿಂಗೆ ಬೇರೆ ದೇಶನಾಗ ಯುದ್ಧ ನಡೆದಿದ್ರಿಂದನೂ ಬೀಳ್ತಾವ ಸ್ಟಾಕ್. ಅವಾಗ ಚಲೋ ಚಲೋ ಸ್ಟಾಕ್ ಸ್ವಸ್ಥನಾಗ ಆಫರ್ನಾಗ ಸಿಗ್ತಾವ್ರಿ. ಈಗ ಹೆಂಗೆ ಬಿಗ್ ಬಿಲಿಯನ್ ಡೇಸ್ ಐತ್ಲ ರೀ ಫ್ಲಿಪ್ಕಾರ್ಟ್, ಹಂಗೆ ಆಫರ್ನಾಗ ಸಿಗ್ತಾವ. ಅನಾನ ನಾವ್ ಏನು ಮಾಡೋಣ ಅಂತಂದ್ರೆ ಈಗ ಬಿದ್ದಿದ್ದು ಸ್ಟಾಕ್ಗಳನ್ನ ಮತ್ತೆ ಬಾಯ್ ಮಾಡೋಣ್ರಿ. ಯಾಕಂದ್ರೆ ಇಂಥ ಅಪಾರ್ಚುನಿಟಿ ಮತ್ತೆ ಸಿಗಂಗಿಲ್ಲ ನಮಗೆ. ತಿದ್ರಿ ವೀಕ್ಷಕರೇ, ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಮತ್ತು ಮೇನ್ ನೆಗೆಟಿವ್ ಪಾಯಿಂಟ್ ಏನಾಗ್ತೈತೆ ಅಂತಂದ್ರೆ ನಿನ್ನೆ ನಮ್ಮದು ನಿಫ್ಟಿ ಇಪ್ಪತ್ತಾರು ಸಾವಿರದ ಲೆವೆಲ್ದ ಕೆಳಗೆ ಕ್ಲೋಸಿಂಗ್ ಕೊಟ್ಟೈತ್ರಿ. ಇಪ್ಪತ್ತಾರು ಸಾವಿರ ಮ್ಯಾಗಿದ್ರೆ ಬೆಸ್ಟ್ ಆಗ್ತಿತ್ತು. ಈಗ ನೋಡ್ರಿ, ಕರೆಂಟ್ ಪ್ರೈಸ್ ನಡೆದೈತಿ ಇಪ್ಪತ್ತೈದು ಸಾವಿರದ ಏಳ್ನೂರ ತೊಂಬತ್ತಾರು. ಈಗ ಏನ್ರಿ ಇಪ್ಪತ್ತೈದು ಸಾವಿರದ ಐದುನೂರಿಗೆ ಒಂದು ಚಲೋ ಸಪೋರ್ಟ್ ಐತಿ. ಇಪ್ಪತ್ತೈದು ಸಾವಿರದ ಐದುನೂರಕ್ಕೆ ಏನ್ರಿ ತೋಲಿಲ್ಲ ಅಂದ್ರೆ ಇಪ್ಪತ್ತೈದು ಸಾವಿರನು ಬರ್ಬೋದು ನಿಫ್ಟಿ. ಅನಾನ ವೀಕ್ಷಕರೇ, ಈ ತಲೆಯಾಗ ಇಟ್ಕೋರಿ, ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಅವ್ರ ದೇಶನ ಯುದ್ಧ ನಡೆದೈತಿ, ಅನಾನ ನಾವು ಇದು ಒಂದು ಬಾಯಿಂಗ್ ಅಪರ್ಚುನಿಟಿ ಆಗಿ ತೊಗೊಳ್ಳೋಣ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಮತ್ತು ನನ್ನ ಚಾನಲ್ ಮ್ಯಾಗ ಇಂಥವು share market ರಿಲೇಟೆಡ್ kannada video ಮಾಡ್ತಿರ್ತೇನೆ. ನಿನ್ನೆ ಒಂದು ವಿಡಿಯೋ ಮಾಡಿದ್ ನಿನ್ನ ವೀಕ್ಷಕರೇ, ಹೆಂಗೆ ಆಲ್ ಟೈಮ್ ಹೈನಾಗ ಇದ್ದಾಗ ಸ್ವಲ್ಪ ಏನ್ರಿ ಕೆಟ್ಟ ನ್ಯೂಸ್ ಬಂದ್ರೂ ಮಾರ್ಕೆಟ್ ಹೆಂಗೆ ಬೀಳ್ತೈತಂತ. ಆ ವಿಡಿಯೋ ಎಲ್ಲೂ ನಿಮಗೆ ಸಿಗಂಗಿಲ್ಲ, ಭಾಳ ಇಂಪಾರ್ಟೆಂಟ್ ವಿಡಿಯೋ ಐತೆ. ಆ ವಿಡಿಯೋನ ಒಟ್ಟ ಮಿಸ್ ಮಾಡೋಲ್ದ ನೋಡ್ರಿ. ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಕೊಟ್ಟಿರ್ತೇನೆ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related kannada video ಮಾಡ್ತಿರ್ತೇನೆ. ಧನ್ಯವಾದಗಳು.